ಮತ್ತು ಜಗತ್ತು ಹೇಗದ? ಅಸ್ಥಾವರ ಸ್ಥಾಣು. ಇದು ಅಸ್ಥಾವರದ ಅಸ್ಥಾಣುವದ. ಹಾಗಂದ್ರೆ ಏನು? ಈ ಜಗತ್ತ ಅಸ್ಥಾವರ. ಅಸ್ಥಾವರ ಅಂದರೆ ಸ್ಥಿರ ಅಲ್ಲ. ಜಗತ್ತು ಅಸ್ಥಿರ, ಅಸ್ಥಾವರ, ಗಟ್ಟಿಯಲ್ಲ. ಕಾಲದ ಪ್ರವಾಹಕ್ಕೆ ಹೊಯ್ದಾಡಿ ಬಿಡ್ತು. ಯಾವುದೇ ವಸ್ತು ತಾವು ತಗೊಳ್ಳಿ, ದೊಡ್ಡದೋ ಸಣ್ಣದು, ಕಾಲ ಪ್ರವಾಹ ಒಂದೊಂದು ಕ್ಷಣ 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 ಬಂದು ಸ್ಪರ್ಶ ಮಾಡ್ತದೆ. ಯಾವುದೇ ವಸ್ತು ಇರಲಿ, ಗಟ್ಟಿಯೋ ಅಥವಾ ಗಟ್ಟಿ ಇರದ್ದೋ, ಸ್ಥೂಲವೋ ಅಥವಾ ಸೂಕ್ಷ್ಮವೋ, ಅದು ಸ್ಪರ್ಶ ಮಾಡ್ತದೆ. ಆ ಕಾಲದ ಸ್ಪರ್ಶದ ಕ್ಷಣ, ಒಂದು ಕ್ಷಣದ ಸ್ಪರ್ಶ ಆ ವಸ್ತುವನ್ನು ಬದಲಾಯಿಸಿಬಿಡ್ತದೆ. ಅದ ಕಾಲ ಏನು ಅಂತ ನಮಗೇನು ಗೊತ್ತಿಲ್ಲ. ಅದನ್ನು ಯಾರು ನೋಡಿದಾರೇನು? ಯಾರಾದರೂ ಅದನ್ನು ಹಿಡಿಲಿಕ್ಕೆ, ಬದಲು ಮಾಡಲಿಕ್ಕೆ ಸಾಧ್ಯ ಏನು? ಈ ಟೇಬಲ್ ಸಣ್ಣದು ಮಾಡಬಹುದು, ದೊಡ್ಡದು ಮಾಡಬಹುದು. ಕಾಲವನ್ನು ಸಣ್ಣದು ದೊಡ್ಡದು ಮಾಡಲಿಕ್ಕೆ ಬರೋದಿಲ್ಲ. ಕಾಲದ ಮೇಲೆ ನಮ್ಮ ಆಧಿಪತ್ಯ ಇಲ್ಲ. ಅದು ಅದ ಸುಮ್ಮನೆ ಏನದ ನಮಗೇನು ಗೊತ್ತಿಲ್ಲ. ಆದರೆ ಅದು ಇರೋದರಿಂದ ವಸ್ತುಗಳು ಬದಲಾಕೋದು, ಹೊಯ್ದಾಡ್ತ. ಗಾಳಿ ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಗಿಡ ಹೊಯ್ದಾಡ್ತ. ಎಂಥ ಗಿಡ ಆದರೆ ಏನಾಯ್ತು, ಹಂಗೆ ಹೊಯ್ದಾಡಿ ಬಿಡ್ತು. ಗಾಳಿ ಬೀಸ್ತಿರ್ತದ, ವೃಕ್ಷಗಳು ಹೊಯ್ದಾಡ್ತವೆ. ಗಾಳಿ ಸುಮ್ಮನೆ ಹೀಗೆ ಒಂದು ಕ್ಷಣ ಹಿಂಗೆ ಸುಳಿತು ಅಂದರೆ ತರಗೆಲೆಗಳು ತೇಲ್ತಾವ, ಆಕಾಶದಾಗ ಹೊಯ್ದಾಡ್ತಾವ, ಕೊನೆಗೊಮ್ಮೆ ಕೆಳಗೆ ಬಿದ್ದು ಹೋಗ್ತಾವ. ಸೂರ್ಯ ಇರಲಿ, ಚಂದ್ರ ಇರಲಿ, ನಕ್ಷತ್ರಗಳಿರಲಿ, ಅದೇನೋ ಗ್ಯಾಲಕ್ಸಿ ಅಂತ ಹೇಳ್ತಾರಲ್ಲ, ನಕ್ಷತ್ರಗಳ ಸಾಗರಗಳು, ಅಸಂಖ್ಯ ನಕ್ಷತ್ರ ಸಾಗರಗಳದಾವ ಈ ಜಗತ್ತಿನ್ಯಾಗ. ಅಷ್ಟು ಸಾಗರಗಳು, ನಕ್ಷತ್ರ ಸಾಗರಗಳು, 10 to the power of 12 ಅಷ್ಟು ಸಾಗರಗಳು.
ಅಷ್ಟೆಲ್ಲ ಇದ್ದರೂ ಸಹಿತ, ಅಷ್ಟು ದೊಡ್ಡ ಇದ್ದರೂ ಸಹಿತ ಕಾಲ ಹಿಂಗೆ ಮುಟ್ತಾ ಹೋಗ್ತದೆ. ಸೂರ್ಯ ಆರ್ತಾ ಬರ್ತಾನೆ, ಕಾಲು ಮುಟ್ಟುತ್ತದೆ, ಸೂರ್ಯ ಆರ್ತ. ಕಾಲು ಮುಟ್ಟುತ್ತದೆ, ದೇಹ ಬಾಡ್ತದೆ. ಕಾಲ ಮುಟ್ಟುತ್ತದೆ, ಮನಸ್ಸು ಹೊಯ್ದಾಡ್ತದೆ. ಕಾಲ ಮುಟ್ಟುತ್ತದೆ, ಜಗತ್ತು ಹೋಗಿ ಬಿಡ್ತದೆ. ಅದು ಏನದು ಕಾಲ? ನಾವೆಲ್ಲಿ ಆಲೋಚನಾ ಮಾಡೇವಿ, ಎಲ್ಲಿಂದ ಬರ್ತದೆ, ಯಾವ ಕಡೆ ಹೋಗ್ತದೆ, ಹೆಂಗೆ ಬರ್ತದೆ, ನಮಗೇನು ಗೊತ್ತಿಲ್ಲ. ಕಾಲ ಅಂಥದ್ದೊಂದು ಅದ್ಭುತ ಕಾಲ. ಅದೊಂದು ಇಲ್ಲದೆ ಇದ್ದರೆ ನಾವೆಷ್ಟು ಮಜಾದಾಗಿರ್ಬೋದಾಗಿತ್ತು. ನಮ್ಮ ಮನಸ್ಸಿಗೆ ಬಂದಂಗೆ ನಾವು ಹಿಂಗೆ ಇರಬೇಕು, ಹಿಂಗೆ 2010ನೇ ಇಸ್ವಿ ಖಾಯಂ ಇರಬೇಕು, ಖಾಯಂ ಆಗ್ತಿತ್ತು. ಹಂಗಾಗಿಲ್ಲ. ಸೋಮವಾರ ಬರ್ತದ, ಸೋಮವಾರ ಹೋಯ್ತು. ಈಗ ಮಂಗಳವಾರ ಬಂದದ, ಇದು ಹೋಗ್ತದೆ. ಶಾಶ್ವತವಾಗಿ ರವಿವಾರ ಇದ್ರೆ ಎಷ್ಟು ಮಜಾ ಇರ್ತತಿ ಜಗತ್ತಿನಾಗ ಹೇಳಿ. ಸೂಟಿನೇ ಸೂಟಿ, ಬರೇ ರವಿವಾರ. ಆ ಬಳಿಕ ಬರೇ ಶ್ರಾವಣ, ಉಣ್ಣೋದು ಆರಾಮ್, ಜೋಕಾಲಿ ಆಡೋದು, ಬರೇ ಶ್ರಾವಣ. ಹಿಂಗೆ ಆಗ್ತಿತ್ತು. ಆದ್ರೆ ಹಂಗೆ ಏನು ಮಾಡೋದು, ಆಗೋದಿಲ್ಲ. ಯಾಕೆ? ದೇವರು ನಮ್ಮ ಕೈಯಾಗಿ ಎಲ್ಲ ಕೊಟ್ಟಿದ್ರು, ಕಾಲ ಕೊಟ್ಟಿಲ್ಲ. ಅದಕ್ಕೆ ಸ್ವಲ್ಪ ಮನುಷ್ಯ ಒಂದಿಷ್ಟು ಹಿಡಿತದಾಗದಾನ. ಅದ ಒಂದಿಷ್ಟು ಕೊಟ್ಟು ಬಿಟ್ಟಿದ್ರೆ ಅದ್ಯಾವ ದೇವರು, ಅದ್ಯಾವ ನಿಸರ್ಗ, ಅದ್ಯಾವ ವಿಶ್ವ ನನ್ನ ಮುಂದೆ ಅಂತಿದ್ದ. ಆದರೆ ಏನು ಮಾಡೋದು, ಹಿಂಗೊಂದು ಹರಿಸಿ ಬಿಟ್ಟದ ನಿಸರ್ಗ ಅದ್ಭುತವಾದದ್ದು. ಕಾಲ ಹೊಯ್ದಾಡಿಸ್ತದ ವಿಶ್ವವನ್ನೆಲ್ಲ. ಜಗತ್ತೆಲ್ಲ ಕಾಲದ ಪ್ರವಾಹದಲ್ಲಿ ಸಿಕ್ಕಿದ್ದರಿಂದ ಜಗತ್ತಿಗೆ ಅಸ್ಥಾವರ, ಅಸ್ಥಾವರ, ಅಸ್ಥಾಣುಹು ಅಂತ ಕರೀತೆ. ಅದು ಇದ್ದಲ್ಲಿರುವುದಿಲ್ಲ, ಇದ್ದಲ್ಲಿರುವುದಿಲ್ಲ, ಮತ್ತು ಗಟ್ಟಿಯಾಗಿಯೂ ಇರೋದಿಲ್ಲ. ಎಷ್ಟು ಬಲಿಷ್ಠಿರ್ತಾನ ಒಬ್ಬ ಮನುಷ್ಯ ಹೇಳಿ. ವಯಸ್ಸಿನಾಗ ವಯಸ್ಸ ಬಂತು ಅಂದರೆ 25 ಎಷ್ಟು ಗಟ್ಟಿರ್ತಾನೆ, ಎಲ್ಲವನ್ನ ತುಳಿದು ಹಾಕಿ ಬಿಡ್ತೀನಿ ಅಂತಿರ್ತಾನೆ ಅನ್ನೋದಲ್ಲೇನು. ಹಿಂಗೆ ಹೊಂಟಿರ್ತಾನೆ, ನಡೀತಿರ್ತಾನೆ, ಈ ಜಗತ್ತು ಅವನಿಗೆ ಕಾಣಿಸೋದೇ ಇಲ್ಲ. ಮುಂದೆ ಒಂದು 10-20 ವರ್ಷಗಳಾಗ್ತಾವ, ಮೆತ್ತಗಾಕೋತ ಮೆತ್ತಗಾಕೋತ ಬರ್ತ.
ಎಷ್ಟು ಮೃದು ಮೊದಲಿನ ಭಾಷೆ ಹೋಗ್ತದೆ. ಮೊದಲೊಂದು ಏನು ಭಾರಿ ಭಾಷೆ ಇತ್ತೋ ಅದೆಲ್ಲ ಕಡಿಮೆ ಹಾಕೋತ ನಮಸ್ಕಾರ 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 ಅನ್ನಕ್ಕೆ ಶುರು ಮಾಡ್ತಾನೆ. ಯಾವ ಮನೆಯೊಳಗೆ ಮಾಲೀಕನಾಗಿದ್ದ ಅದೇ ಮನ್ಯಾಗ ಒಂದು ಕಪ್ಪ ಚಹಾ ಕೊಡಿ ಅಂತ ಹೆಂಗಿರಬೇಕು ಬದಲಾಗ್ತದೆ. ಕಾಲ ಮೆತ್ತಗೆ ಮಾಡ್ತದೆ, ಕಾಲ ಒಳಗಿರುವ ಸತ್ವನೆಲ್ಲ ತೆಗೆದಾಕಿ ಬಿಡ್ತದೆ. ನೋಡಾಕ ಮನುಷ್ಯ ಒಳಗೆ ಏನಿರೋದಿಲ್ಲ. ಎಲ್ಲನೂ ಅಷ್ಟೇ, ಭೂಮಂಡಲವೂ ಅಷ್ಟೇ. ಇನ್ನೊಂದು ಕೆಲವು ಕೋಟಿ ವರ್ಷದ ನಂತರ there will be no earth. ಈ ಭೂಮಿ ಇರೋದಿಲ್ಲ, ಭೂಮಿನೇ ಇರೋದಿಲ್ಲ. ಆದ ಬಳಿಕ ನಮ್ಮ ಹೆಸರು ಎಲ್ಲೆ, ನಮ್ಮ ಮೂರ್ತಿಗಳು ಎಲ್ಲೆ, ನಮ್ಮ ಇವೆಲ್ಲ ಪಡೆದಿರ್ತೇವಲ್ಲ ಪ್ರಶಸ್ತಿಗಳು ಎಲ್ಲೆ? ಭೂಮಿನೇ ಹೋಗಾಗ ಎಲ್ಲಿ ಏನು? ನಾವು ದೊಡ್ಡದ ಕಟ್ಟಿ ಒಂದು ಸುಂದರವಾದಂಥ ನಮ್ಮ ಮೂರ್ತಿ ಇಟ್ಟು ಕೆಳಗೆ ಬರೆಯುವುದಿಲ್ಲ, ಇಂಥವ್ರು ಅಂತ ಬರಿತೇವೆ. ಈಗ ನಂದ ಒಂದು ಮೂರ್ತಿ ಕೂಡಿಸಿದ್ರೆ ಎಷ್ಟು ಮಜಾ ಅನ್ನಿಸ್ತದೆ. ನಾವಾದರೂ ಆಗಲಿ ಹೋಗಲಿ ಮೂರ್ತಿ ಉಳಿಬೇಕು ಅನ್ಸೋದಿಲ್ಲ. ಇವನೇ ಆದ ಬಳಿಕ ಮೂರ್ತಿ ತಗೊಂಡು ಏನು ಮಾಡೋದು? ಮುಂದಿನವರು ಇವನೇ ಆದ ಬಳಿಕ ಮೂರ್ತಿ ಅವ್ರ್ಯಾಕೆ ಇಡ್ತಾರೆ? ಅವ್ರು ತೆಗೆದ ತಮ್ಮ ಮೂರ್ತಿ ಕೂಡಿಸ್ತಾರೆ. ಯಾವ ಓಣ್ಯಾಗ, ಯಾವ ಸ್ಕ್ವೇರ್ದಾಗ ಯಾವ ಮೂರ್ತಿ ಖಾಯಮದ ಹೇಳಿ? ಸುಮ್ಮನೆ ನಾವು ಇಡ್ತೇವೆ ಅಂದು ನಾಳೆ ತೆಗೆಯವ್ರು ಬರ್ತಾರೆ. 10,000 ವರ್ಷದ ಹಿಂದೆ ಯಾವ ಮೂರ್ತಿಗಳಿರಲಿಲ್ಲ, ಈಗೆಲ್ಲ ಬಂದಾವ. ಇನ್ನೊಂದು 10,000 ವರ್ಷ ಹೋದ್ರೆ ಎಲ್ಲನೂ ಹೋಗಿಬಿಡ್ತಾವೆ. ಯಾವುದೂ ಸ್ಥಿರ ಅಲ್ಲ ಅನ್ನೋದರ ಪರಿಚಯ ಇಲ್ಲದ್ದರಿಂದ, ಮನುಷ್ಯನಾಗ ಅದು ಮೂಡದ್ದರಿಂದ ಜಗಳ. ಅದು ಜಗಳ ನಮ್ಮದು ಇಲ್ಲೇ ಇರಬೇಕು, ನಮ್ಮದು ಅಲ್ಲೇ ಇರಬೇಕು, ಅಲ್ಲೇ ಇರಬೇಕು ಜಗಳ. ಎಲ್ಲನೂ ಆದ ಬಳಿಕ ಅಲ್ಲೇ ಅವು ಜಗಳ. ಅದು ಗೊತ್ತಿತ್ತಂದ್ರೆ ಮನುಷ್ಯ ಆರಾಮಿರ್ತದ್ದ. ಅದು ಗೊತ್ತಿಲ್ಲಲ್ಲ, ಅದೇ ಎಲ್ಲದಕ್ಕೆ ಕಾರಣ. ಅಂದ್ರೆ ಮನುಷ್ಯನಾಗ ಒಂಥರ ಕತ್ತಲೆ ತುಂಬ್ಯದೆ, ಅದಕ್ಕೆ ಸರಿಯಾಗಿ ಕಾಣ್ತಾ ಇಲ್ಲ, ಕಂಡ್ರೂ ಸಹಿತ ಉಳಿತಾ ಇಲ್ಲ. ಇಲ್ಲದೇ ಇದ್ರೆ ನಾವೆಲ್ಲಿ ಜಗಳ ಮಾಡ್ತಿದ್ದೇವೆ? ಇಷ್ಟೆಲ್ಲ ಬಡದಾಟ ಯಾಕಾಗ್ತಿತ್ತು? ಸಣ್ಣ ಪುಟ್ಟದಕ್ಕೆ ಬಡದಾಡ್ತೇವೆ, ಏನು ಬಹಳ ಅಲ್ಲ, ಸಣ್ಣದು ಅಂತ ಸುಮ್ಮನೆ ಬಂದ ಪಾಪ ಹಿಂಗೆ ಕುಂಡ್ರಾಗ ಮೈಗೆ 10 ಮೈ ಯಾಕೆ ಅಂದೆ.
ಇಷ್ಟಕ್ಕೆ ಜಗಳ. ಆ ಬಳಿಕ ಇಬ್ಬರು ಎದ್ದ ಬಿಟ್ರು, ಅವ್ರ ಹಿಂದೆ ಇವ್ರ ಅರ್ಧ ಇವ್ರ ಅರ್ಧ ಎದ್ದು ಬಿಟ್ರು. ಹೇಗದ ಹೇಳಿ? ದೊಡ್ಡವರು ಸೇನಾ ಕಟ್ಕೊಂಡು ಶುರು ಮಾಡ್ತಾರೆ, ಸಣ್ಣವರು ನಾಲ್ಕು ಮಂದಿನ ಕಟ್ಕೊಂಡು ಮಾಡ್ತಾರೆ, ಏನೂ ಇಲ್ಲದವರು ತಮ್ಮಷ್ಟಕ್ಕೆ ತಾವ ಮಾಡ್ತಾರೆ. ಎಲ್ಲ ಇವರು ಯುದ್ಧ ಅಂದರೆ ಏನು? ಸುಮ್ಮನೆ ವೈಯಕ್ತಿಕ ಜಗಳ ಅಷ್ಟೆ. ಜಗಳ ಮಾಡಾಕಿ ಜಗತ್ತಿಗೆ ಬಂದೇವೇನು? ಕೊಲ್ಲಾಕ ಕೊಲ್ಲಿಸಿಕೊಳ್ಳಾಕ ಜಗತ್ತಿಗೆ ಬಂದೇವೇನು? ಜಗತ್ತ ಅದಕ್ಕದ ಏನು? ಜಗತ್ತ ನೋಡೋದಕ್ಕೆ, ಆನಂದ ಪಡೋದಕ್ಕೆ, ತಿಳ್ಕೊಳ್ಳೋದಕ್ಕೆ, ಅನುಭವಿಸೋದಕ್ಕಲ್ಲೇ. ಹೌದಲ್ಲ? ಹೇ, we came to this world not to be killed, nor even to kill, but to enjoy whatever is there. ಏನದ ಅದನ್ನು ಅನುಭವಿಸೋದಿಲ್ಲ. ಅನುಭವಿಸೋದಕ್ಕಾಗ ಏನೆಲ್ಲ ಅದ ಈ ಜಗತ್ತಿನೊಳಗೆ. ಆದ್ದರಿಂದಲೇ ಈ ಜಗತ್ತಿಗೆ ದಿವ್ಯ ಅಂತ ಕರೀತೆ. ಹೋದ್ರೇನಾಯ್ತು, ನಾಶ ಆದ್ರೇನಾಯ್ತು, ಕಾಲ ಸ್ಪರ್ಶ ಮಾಡಿದ್ರೇನಾಯ್ತು? ಕಾಲ ಸ್ಪರ್ಶ ಮಾಡೋದರಿಂದಲೇ ಇದು ಸುಂದರದೆ. ಕಾಲ ನಿಂತ ಹೋಗಿತ್ತು ಅಂದರೆ, ಕಾಲವೇ ಇರದೇ ಇದ್ದರೆ ಏನೂ ಕೆಲಸನೇ ಆಗ್ತಿರಲಿಲ್ಲ, ಅಲಗಾಡ್ತಿರಲಿಲ್ಲ ಜಗತ್ತು. ಏನಾಗ್ಯದ ಬಹಳ ಚೆನ್ನಾಗಿ ಆಗ್ಯದ. ಅದನ್ನು ನಾವು ಸುಮ್ಮನೆ ಅನುಭವಿಸೋದು, ನಮ್ಮ ಎದುರಿಗೆ ಹಿಂಗೆ ಹರಿದು ಹೋಗ್ತು. ಈಗ ಅದ ಅಲ್ಲ, ನಿಮ್ಮದು TV ಅದ, ಅದು ಬಂದ ಚಿತ್ರ ಖಾಯಂ ಹಂಗೆ ನಿಂತಂದ್ರೆ ಖಾಯಂ ವರ್ಷಗಟ್ಟಲೆ ಹಂಗೆ ನಿಂತು, ಕಾಲ ಹೋಯ್ತು ಅಂದ್ರೆ ಯಾರು ನೋಡ್ತಾರೆ? TV ಓದು ಚಲ್ಲಿ ಬರ್ತಾರೆ. ಆದರೆ ನಾವು ಹೆಂಗೆ ಬಯಸ್ತೇವೆ? ಬಂದ ಚಿತ್ರ ಹೋಗಬೇಕು, ಮತ್ತೊಂದು ಬರಬೇಕು, ಮತ್ತೊಂದು ಬರಬೇಕು. ಅದೇ ಕಾಲ. ಕಾಲಿರೋದ್ರಿಂದ ಸರ್ದ ಸರ್ದ ಹೋಗ್ತಾವ, ಹೊಸ ಹೊಸ ಚಿತ್ರ ಬರ್ತಾವ, ನೋಡೋರಿಗೆ ಮಜಾ ಅನ್ನಿಸ್ತದೆ. ಅವ್ರೆಷ್ಟು ಚಂದ ಮಾಡ್ತಾರೆ, ಟಿವಿದವರಾಗಲಿ ಸ್ಕ್ರೀನ್ದವರಾಗಲಿ ಎಷ್ಟು ಮಜಾ ಮಾಡ್ತಾರೆ. ಈಗ ಕಂಡಿದ್ದು ಇನ್ನೊಂದು ಕ್ಷಣಕ್ಕೆ ತರುವುದಿಲ್ಲ, ಮತ್ತೊಬ್ಬರನ್ನ ತೊಗೊಂಬರ್ತಾರೆ, ಇನ್ನೊಬ್ರನ್ನ ತೊಗೊಂಬರ್ತಾರೆ. ನಾವಲ್ಲಿ ಕುರ್ಚಿ ಬಿಟ್ಟು ಹೇಳ್ದಂಗೆ ಮಾಡ್ತಾರೆ, ಅಷ್ಟು ಚಂದ ಮಾಡ್ತಾರೆ. ಅದು ಬದಲಾಗ್ತಾ ಇರೋದರಿಂದ ಹಂಗಾಗ್ತದೆ. ಕಾಲ ಹರಿತಾ ಇರಬೇಕು, ನಾವು ಈ ಜಗತ್ತನ್ನು ಅನುಭವಿಸ್ತಾ ಇರಬೇಕು. ಇದು ಜಗತ್ತ ಅಸ್ಥಾವರ ಮತ್ತು ಅಸ್ಥಾಣುಹು. ಅಸ್ಥಾಣುಹು ಅಸ್ಥಾಣು ಅಂದ್ರೆ ಇದನ್ನು ಗಟ್ಟಿ ಮಾಡಕ್ಕೆ ಬರುವುದಿಲ್ಲ.